ಎಲ್ರಿಗೂ ನಮಸ್ಕಾರ. ಮೊನ್ನೆ ನಮ್ಮೂರಿಂದ ಬರುವಾಗ ನಮ್ಮ ಪರಿಚಯದವರೊಬ್ಬರು ಒಂದಷ್ಟು ಹಸಿ ದಸೇರಿ ಮಾವಿನಕಾಯಿ ಕೊಟ್ಟಿದ್ರು. ಅದ್ರೊಳಗೆ ಒಂದಷ್ಟು ಹಣ್ಣು ಹಾಕಿ ಒಂದು ನಾಲ್ಕು ಮಾವಿನಕಾಯ್ದು ತಕ್ಕು ಮಾಡಾಕ್ತೀನಿ. ಈ ತಕ್ಕ ಅಥವಾ ತೊಕ್ಕು ಮಾಡಕ್ಕೆ ಮೊದಲು ಮಾವಿನಕಾಯಿಗಳನ್ನು ಚಲೋ ತಂಗೆ ತೊಳ್ಕೊಂಡು ಪೂರ್ತಿ ನೀರು ಆರುವಂಗೆ ಒರೆಸ್ಕೊಳ್ಬೇಕು. ಸ್ವಲ್ಪ ನೀರು ಇರಬಾರ್ದು, ಇಲ್ಲಾಂದ್ರೆ ಮಾವಿನ ತೊಕ್ಕು ಹಾಳಾಗ್ಬಿಡ್ತೈತಿ. ಇಲ್ಲಿ ನಾವು ಏನೇನು ಯೂಸ್ ಮಾಡಾಕ್ತೀವಲ್ಲ, ತಾಟಾಗಲಿ ಬೌಲಾಗಲಿ ಸ್ಪೂನು ನೈಫು ಎಲ್ಲನೂ ನೀರು ಇರಲಾರ್ದಂಗೆ ಚಲೋ ತಂಗೆ ಒರೆಸ್ಕೋಬೇಕು. ನಂತರ ಮಾವಿನಕಾಯ್ದು ಸೊಪ್ಪಿ ತೆಗೆದು ದೊಡ್ಡ ಕಣ್ಣಿನ ಮಣಿ ಮೇಲೆ ಹೆರ್ಚ್ಕೋಬೇಕು. ಭಾಳ ಸಣ್ಣ ಹೆರ್ಚಿರ ಗಿಚ್ ಗಿಚಿ ಆಗ್ಬಿಡ್ತೈತಿ. ಹೆರ್ಚ್ಕೊಂಡ್ಮೇಲೆ ಇದು ಎರಡು ಕಪ್ನಷ್ಟು ಆಯಿತು. ಇದನ್ನ ಕೈಯಿಂದ ಒಂದು ಸ್ವಲ್ಪ ಹಿಂಡಿ ತೆಗಿಬೇಕು, ಇಲ್ಲಾಂದ್ರೆ ಭಾಳ ಹುಳಿ ಆಗ್ಬಿಡ್ತೈತಿ. ಬಟ್ಟೆ ಒಳಗೆಲ್ಲ ಹಿಂಡೋದು ಬೇಡ, ಕೈಯಿಂದನೇ ಒಂದು ಸ್ವಲ್ಪ ಹಿಂಡಿ ತೆಗೆದ್ರೆ ಸಾಕಾಗ್ತೈತಿ. ಇದಕ್ಕೆ ನಾನು ಕಾಲು ಕಪ್ಗಿಂತ ಸ್ವಲ್ಪ ಕಮ್ಮಿ ಉಪ್ಪು, ಅರ್ಧ ಕಪ್ಗಿಂತ ಸ್ವಲ್ಪ ಕಮ್ಮಿ ಖಾರ ಹಾಕಾಕ್ತೀನಿ. ನಮ್ಗೆ ಖಾರ ಜಾಸ್ತಿ ಬೇಕಂತ ಹೇಳಿ ಇಲ್ಲಿ ನಾನು ಖಾರ ಜಾಸ್ತಿ ಹಾಕೊಳಾಕ್ತೀನಿ, ನೀವು ಬೇಕಾದ್ರೆ ಕಮ್ಮಿ ಮಾಡ್ಕೋಬೋದು. ನಂತರ ಒಂದು ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕಾಕ್ತೀನಿ. ಎಲ್ಲಾನು ಚಲೋ ತಂಗೆ ಮಿಕ್ಸ್ ಮಾಡಿ ಒಗ್ಗರಣೆಗೆ ರೆಡಿ ಮಾಡ್ಕೊಳಾಕ್ತೀನಿ. ಒಗ್ಗರಣೆಗೆ ಒಂದು ಥರ್ಡ್ ಕಪ್ ಎಣ್ಣೆ ಕಾಯಕ್ಕಿಟ್ಟು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಅಗಳ ಚಗಳ ಕುಟ್ಕೋಬೇಕು, ಭಾಳ ಸಣ್ಣ ಕುಟ್ಕೋಬಾರ್ದು. ಎಣ್ಣೆ ಕಾಯ್ದ್ಮೇಲೆ ಒಂದು ಟೀ ಸ್ಪೂನ್ ಸಾಸಿವೆ, ಒಂದು ಟೀ ಸ್ಪೂನ್ ಜೀರಿಗೆ, ಬೆಳ್ಳುಳ್ಳಿ ಹಾಕಿ ಹುರ್ಕೋಬೇಕು. ಬೆಳ್ಳುಳ್ಳಿ ಕಂದು ಬಣ್ಣ ಬರುವವರೆಗೆ ಹುರ್ಕೊಂಡು ಸ್ಟವನ್ನು ಆಫ್ ಮಾಡಿಬಿಡ್ಬೇಕು. ಒಗ್ಗರಣೆ ತಣ್ಣಗಾದ್ಮೇಲೆ ಹೆರ್ಚಿಟ್ಟಿದಂಥ ಮಿಶ್ರಣಕ್ಕೆ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿ ಗ್ಲಾಸ್ ಬಾಟ್ಲ್ನಾಗ ಅಥವಾ ಸಿರಾಮಿಕ್ ಜಾರ್ನಾಗ ಹಾಕಿಟ್ರೆ ಒಂದು ತಿಂಗಳ ತನಕ ರೂಮ್ ಟೆಂಪ್ರೇಚರ್ನಾಗ ಇಟ್ರೂ ಹಾಳಾಗೋದಿಲ್ಲ. ಫ್ರಿಜ್ನಾಗ ಇಟ್ರಂತೂ ಎಷ್ಟು ದಿನ ಬೇಕಾದಷ್ಟು ದಿನ ಇಡ್ಬೋದು. ಇದನ್ನು ಚಪಾತಿ, ರೊಟ್ಟಿ, ಅನ್ನದ ಜೊತೆನೂ ತಿನ್ಬೋದು. ಭಾಳ ರುಚಿ ಆಗ್ತೈತಿ, ಒಂದ್ಸತಿ ಟ್ರೈ ಮಾಡಿ ನೋಡ್ರಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಯಿತು ಅನ್ಕೋತೀನಿ. ಮುಂದಿನ ವ್ಲಾಗ್ನಾಗ ಮತ್ತೆ ಸಿಗೋಣ. Take care.